ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯನ್ನ ಜಂತು ಹುಳು ಕುಂಠಿತಗೊಳಿಸ್ತಾ ಇದ್ದು, ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಹತ್ತೊಂಬತ್ತು ವರ್ಷದ ಎಲ್ಲಾ ಮಕ್ಕಳು ಕೂಡ ಜಂತುಹುಳು ನಿವಾರಣಾ ಮಾತ್ರೆಯನ್ನ ತೆಗೆದುಕೊಳ್ಳುವ ಮೂಲಕ ಜಂತುಹುಳು ನಿವಾರಣೆಗೆ ಸಹಕರಿಸಬೇಕು ಎಂದು DHO ಡಾಕ್ಟರ್ ನಟರಾಜ್ ಕೆಎಸ್ ಕರೆಯನ್ನ ನೀಡಿದ್ರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಸಾಕ್ಷರತಾ ಮತ್ತು ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ರೋಟರಿ ಪೂರ್ವ ಶಾಲೆ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ನಗರದ ರೋಟರಿ ಪೂರ್ವ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನವನ್ನ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳೆಲ್ಲ ಇಂದು ಜಂತುಹುಳು ನಿವಾರಣಾ ಮಾತ್ರೆಯನ್ನ ಶಿಕ್ಷಕರಿಂದ ಪಡೆದು ಜಗಿದು ನುಂಗಬೇಕು. ಒಂದು ವರ್ಷದಿಂದ ಎರಡು ವರ್ಷದೊಳಗಿನ ಮಕ್ಕಳಿಗೆ ಅರ್ಧ ಮಾತ್ರೆಯನ್ನು ಪುಡಿ ಮಾಡಿ ಕೊಡಬೇಕು ಮತ್ತು ಎರಡರಿಂದ ಹತ್ತೊಂಬತ್ತು ವರ್ಷದೊಳಗಿನ ಮಕ್ಕಳಿಗೆ ಒಂದು ಮಾತ್ರೆಯನ್ನ ಜಗಿದು ನುಂಗಲು ಶಿಕ್ಷಕರು ನೀಡಬೇಕು ಎಂದು ಹೇಳಿದರು.
ಈ ಮಾತ್ರೆಗಳನ್ನ ನುಂಗ್ಸೋದ್ರಲ್ಲಿ ಶಿಕ್ಷಕರ ಪಾತ್ರ ಕೂಡ ಬಹಳ ಮುಖ್ಯ. ಹಾಗಾಗಿ ದಯವಿಟ್ಟು ಶಿಕ್ಷಕರು ಕೂಡ ಯಾರು ಮುಂದೆ ಬಂದು ಸಹಕರಿಸಬೇಕು. ಶಿಕ್ಷಕರು ಯಾರು ಬನ್ನಿ.
ಆಗಿರಲಿ ಅವರಿಗೆ ಒಂದು ಮಾತ್ರೆ. ಹಾಗಾಗಿ ನೀವೀಗಾಗಲೇ ನನಗೆ ಅನ್ನಿಸ್ದಾಗೆ ನೀವೆಲ್ಲ ನುಂಗ್ಬಿಟ್ಟಿರ್ತೀರ ಇದು, ಅಲ್ವಾ? ಹೌದಾ ಇಲ್ಲ? ನುಂಗಿಲ್ವಾ? ಹಾಂ, ಎಸ್, ಗುಡ್. ಹಾಗಾಗಿ ನಿಮಗೇನಿದೇನು ಹೊಸ್ತಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಈ ದಿನ ನಾವೇನು ಮಾತ್ರೆ ಕೊಡ್ತೀವಿ ಅದನ್ನು ಚಾಚು ತಪ್ಪದೆ ನೀವು ಜಗದು ನುಂಗಬೇಕು. ಜಗದು ನುಂಗಬೇಕು ಅಂತೇಳಿ ನಿಮ್ಮ ಈಗ ನಿಮ್ಮ ಡಾಕ್ಟ್ರ್.